ನಮಗೂ ತುಂಬ ಆತಂಕ ಆಗಿತ್ತು. ಆದರೆ ಈಗ ಬಂದು ಹೇಮಮ್ಮನ ನೋಡಿದ್ಮೇಲೆ ತುಂಬ ನೆಮ್ಮದಿ ಆಯಿತು. ಏಕೆಂದರೆ ಅವರು ಕಣ್ಬಿಟ್ಟು ನೋಡ್ತಾ ಇದ್ದಾರೆ, ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಮಾಡಿದಂಥ ಸರ್ಜರಿ ಸಕ್ಸಸ್ಫುಲ್ ಆಗಿದೆ. ಆ್ಯಂಡ್ 100% ಅವರು ಫುಲ್ ರಿಕವರಿ ಆಗ್ತಾರೆ. ಅದೇ ತುಂಬ ಸಂತೋಷದ ವಿಷಯ. We are thankful to God and ಎಲ್ಲ ಆಸ್ಪತ್ರೆ ಸಿಬ್ಬಂದಿ ಇರ್ಬೋದು, ಡಾಕ್ಟರ್ಸ್ಗಿರ್ಬೋದು, ಬಿಗ್ thank you. ಏಕೆಂದರೆ ದೊಡ್ಡಣ್ಣ ಹೇಳ್ದಂಗೆ ನಾವೆಲ್ಲ ಒಂದೇ ಕುಟುಂಬದವರು. ನಮ್ಮಲ್ಲಿ ನಮ್ಮ ಕುಟುಂಬದವ್ರಿಗೆ ಯಾರಿಗೆ ಏನೇ ಆದ್ರೂ ಅದು ಯಾವತ್ತೂ ಒಂಥರ ತುಂಬಾ ಹಿಂಸೆ, ಮನಸ್ಸು ತುಂಬ ನೋವಾಗುತ್ತೆ. ಅವ್ರನ್ನ ಹೇಮಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ and she's recovering. That's the happiest thing to happen. Thank you.
ನೀನೊಂದು ಮಾತಾಡ್ಬೋದು.
ನಮಸ್ಕಾರ. ಈಗಾಗಲೇ ದೊಡ್ಡಣ್ಣ ಅವರು ಮಾತಾಡಿದ್ದಾರೆ, ಗಿರಿಜಮ್ಮನು ಮಾತಾಡಿದ್ದಾರೆ. ವಿಷಯ ಇಷ್ಟೇ, ಕೇಳಿದ ತಕ್ಷಣ ಎಲ್ರಿಗೂ ಆತಂಕ ಆಯಿತು. ನನಗೆ ಮೊದಲು ಫೋನ್ ಮಾಡಿದ್ದು ಶ್ರುತಿ ಅವರೇ. ಆಮೇಲೆ ನಾನು ಸುಧಾರಾಣಿಗೂ ಮಾತಾಡಿದೆ. ಹೋಗಿ ನೋಡೋಣ ಅಂತ ಅನ್ನಿಸ್ತು. ಇಲ್ಲಿ ಒಳಗೆ ಬಿಡ್ತಾರೋ ಇಲ್ವೋ ಅನ್ನೋ ಆತಂಕ ಇತ್ತು. ನಮ್ಮ ಪುಣ್ಯಕ್ಕೆ ನಾವು ಬಂದಾಗ ಅವರ ಚಿಕಿತ್ಸೆ ಏನಿತ್ತು, ಶಸ್ತ್ರಚಿಕಿತ್ಸೆ, ಅದು ಮುಗಿದಿತ್ತು. ಜೊತೆಗೆ ನಮಗೆ ತುಂಬ ವಿಶೇಷ ಅನಿಸಿದ್ದು, ನಾವು ಒಳಗೆ ಹೋಗಿ ಅವ್ರನ್ನ ನೋಡ್ಬೋದು, ಆದರೆ ಅವ್ರು ನಮ್ಮನ್ನು ನೋಡ್ತಾರಾ ಅನ್ನೋ ಯೋಚನೆ ಇತ್ತು. ಆದರೆ ಅವ್ರು ನಮ್ಮನ್ನು ಗುರ್ತು ಹಿಡಿದ್ರು. ಮೇಲ್ಗಡೆ ನೋಡಿ ಭಗವಂತ ಇದ್ದಾನೆ ಅಂತ ಅಂದರು. ಹೌದು ಇದ್ದಾನೆ, ನೀವು ಆರಾಮಾಗಿರಿ, ಬೇಗ ಮನೆಗೆ ಬನ್ನಿ, ನಾವು ಬಂದು ಮತ್ತೆ ಮಾತಾಡಿಸ್ತೀವಿ ಅಂತ ಹೇಳಿ ಬರೋ ಥರನಾದರೂ ಇದೆಯಲ್ಲ, ಅದೇ ಸಂತೋಷ. ಸುಖದಲ್ಲಿ ಎಷ್ಟು ಒಟ್ಟಿಗಿರ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಥರ ಕಷ್ಟಕಾಲ ಬಂದಾಗ ಒಬ್ರಿಗೊಬ್ರು ನೆರವಾಗಿ ಬರೋದು, ಅದಕ್ಕೆ ನಾವೆಲ್ಲರೂ ಒಂದೇ ಕುಟುಂಬ, ಕಲಾವಿದರು ಎಲ್ರಿಗೂ ಒಂದೇ ಕುಟುಂಬ ಅಂತ ನನಗನ್ಸುತ್ತೆ. ಈ ಥರದ ಕ್ಷಣಗಳಲ್ಲಿ ಅದು ಮತ್ತೆ ರುಜುವಾತಾಗುತ್ತೆ. ಅವ್ರು ಬೇಗ ಆರೋಗ್ಯವಂತರಾಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸ್ತೀವಿ.
ಹೇಮಮ್ಮ ನನಗೆ ತುಂಬ ಆತ್ಮೀಯರು. ಒಂದು ಲೆಕ್ಕದಲ್ಲಿ ಚಿತ್ರರಂಗದಲ್ಲಿರುವಂಥ ಎಲ್ಲ ಹಿರಿಯರು ನಮ್ಗೆ ಆತ್ಮೀಯರೇ. ಭೇಟಿ ಮಾಡಿರ್ತೀವಿ, ಜೊತೇಲಿ ಕೆಲಸ ಮಾಡಿರ್ತೀವಿ. ಅವ್ರಿಗೆ ಹುಷಾರಿಲ್ಲ ಅಂತ ಎಲ್ಲೋ ಸುದ್ದಿ ಮುಟ್ಟಿದಾಗ ನಮ್ಮ ಕೈಲಿ ಅವ್ರು ನೋಡದೇ ಇರೋಕ್ಕಾಗಲ್ಲ. ಆದರೆ ಈ ಒಂದು ಕ್ಷಣದಲ್ಲಿ ನಿಮ್ಮೆಲ್ಲರನ್ನೂ ಕೇಳ್ಕೊಳ್ಳೋದು ಏನು ಅಂತಂದರೆ, ಯಾವುದೇ ವದಂತಿಗಳಿಗೆ ಕಿವಿ ಕೊಡಬೇಡಿ. ಅವರು ಆರೋಗ್ಯವಾಗಿದ್ದಾರೆ. ಸರ್ಜರಿ ಆಗಿರೋದು ನಿಜ. ಸರ್ಜರಿ ಸಕ್ಸಸ್ಫುಲ್ ಆಗಿದೆ ಅನ್ನೋದೇ ನಮ್ಮೆಲ್ರಿಗೂ ತುಂಬಾ ಸಮಾಧಾನ ಹಾಗೂ ಖುಷಿಯಾಗಿರುವಂಥ ವಿಚಾರ. ಅಮ್ಮ ಚೆನ್ನಾಗಿದ್ದಾರೆ, ನಮ್ಮನ್ನು ರೆಕಗ್ನೈಸ್ ಮಾಡಿದ್ರು. ಆರೋಗ್ಯವಾಗಿ ನೀವು ಬೇಗ ಬರ್ತೀರಾ ವಾರ್ಡ್ಗೆ ಅಂತ ಹೇಳಿದ್ದಕ್ಕೆ ಹೌದು ದೇವರಿದ್ದಾನೆ ಅಂತ ಎಲ್ಲರೂ ಹೇಳಿದ್ರು. ನಾವು ಯಾರೇ ಹೋಗಿ ನೋಡಿದ್ರು ನಮ್ಮನ್ನೆಲ್ಲರನ್ನೂ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಅದು ಇಷ್ಟು ಬೇಗ ಅಮ್ಮ ರೆಕಗ್ನೈಸ್ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. Because ಮಲಗಿರ್ತಾರೇನೋ, ಸುಸ್ತಾಗಿರ್ತಾರೇನೋ ಅಂತ ಅಂದ್ಕೊಂಡ್ವಿ. ಆ್ಯಕ್ಟಿವ್ ಆಗಿದ್ದಾರೆ, ನಮ್ಮನ್ನೆಲ್ಲರೂ ನೋಡ್ತಾ ಇದ್ರು. ಸರ್ಜರಿ ಸ್ವಲ್ಪ ಮೇಜರ್ ಸರ್ಜರಿನೇ ಹೌದು, ಬಟ್ ದೇವರ ಆಶೀರ್ವಾದದಿಂದ ಅಮ್ಮ ಆರೋಗ್ಯವಾಗಿದ್ದಾರೆ. ಸ್ವಲ್ಪ ಜಾಸ್ತಿ ದಿನಗಳ ಕಾಲ ಹಾಸ್ಪಿಟ್ಲಲ್ಲಿ ಇರಬೇಕಾಗಿ ಬರ್ಬೋದು ಅಷ್ಟೇ. ಆದಷ್ಟು ಬೇಗ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ ಅಮ್ಮನಿಗಿರೋದು.